ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಭೂಮಿ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ ಹೇಳಿ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ತಾ ಇರ್ತಾರೆ. ಆವಾಗ ಭೂಮಿ ಮನೇನ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಒಂದು ಜಿರಳೆನ ನೋಡಿ ಗಟ್ಟಿಯಾಗಿ ಅಮ್ಮ ಅತ್ತೆ ಅತ್ತೆ ಅಂತ ಹೇಳಿ ಕಿರ್ಚ್ತಾಳೆ. ಆವಾಗ ಸಂಗೀತ ಅಲ್ಲಿಗೆ ಬಂದು ಏನಾಯಿತು ಭೂಮಿ, ಯಾಕೆ ಕೂಗ್ತಿದ್ದೀಯಾ ಅಂತ ಕೇಳಿದಾಗ ಭೂಮಿ ಓಡಿ ಬಂದು ಸಂಗೀತನ ತಪ್ಕೊಳ್ತಾಳೆ. ಆವಾಗ ಸಂಗೀತ ಸಮಾಧಾನ ಮಾಡಿ ಏನಾಯಿತು ಭೂಮಿ, ಯಾಕೆ ಕೂಗ್ತಾ ಇದ್ದೀಯಾ, ಏನಾದರೂ ಭಯ ಪಟ್ಕೊಂಡ್ಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ ಹೌದು ಅತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜ್ಜಿ ಮತ್ತು ಅಜಿತ್, ಅಪೇಕ್ಷಾ ಹಾಗೆ ಅಶ್ವಿನಿ ಎಲ್ಲರೂ ಕೂಡ ಬರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ ಅಲ್ಲೋಡಿ ಅತ್ತೆ ಜಿರಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓ ಜಿರಳೆನ ಯಾಕೆ ಇಷ್ಟೊಂದು ಭಯ ಪಟ್ಕೊಂಡೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ ನನಗೆ ಜಿರಳೆ ಅಂತ ಹೇಳಿದರೆ ಭಯ ಅಂತ ಹೇಳಿ ನಿನಗೆ ಗೊತ್ತಲ್ವಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ನಿನಗೆ ಜಿರಳೆ ಅಂತ ಹೇಳಿದರೆ ಭಯ ಅಂತ ನನಗೆ ಗೊತ್ತು, ಆದರೆ ಇವಾಗ ಎಲ್ಲಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ ಅಲ್ಲೋಡಿ ಸಾಹೇಬ್ರೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನು ಸಂಗೀತ ಇದು, ಒಂದು ಜಿರಳೆನ ನೋಡಿ ಈ ಥರ ಕಿರ್ಚ್ಕೊಳ್ಳೋದಾ, ಏನಿದು, ಸ್ವಲ್ಪನಾದರೂ ಬುದ್ಧಿ ಇದ್ದವ್ರ ಥರ ಮಾಡೋದು ಬೇಡವಾ, ಬುದ್ಧಿ ಅಂತೂ ಇಲ್ಲ, ಎಲ್ಲ ಕೆಲಸದಲ್ಲೂ ಅಡ್ವರ್ಟ್ ಮಾಡೋದೇ, ಆದರೆ ಒಂದು ಜಿರಳೆನ ನೋಡಿ ಈ ರಾತ್ರಿಯಲ್ಲಿ ಇಷ್ಟೊಂದು ಕೂಗ್ತಾ ಕೂತ್ ಕೂಗ್ಕೊಂಡಿದ್ದಾಳಲ್ಲ, ನಾವೆಲ್ಲರೂ ಮಲ್ಕೊಂಡಿದ್ದೀವಿ ಅಂತ ಹೇಳಿ ಸ್ವಲ್ಪನೂ ಪರಿಜ್ಞಾನ ಬೇಡವಾ ಇವಳಿಗೆ ಅಂತ ಹೇಳಿದಾಗ, ಯಾಕಮ್ಮ ಈ ರೀತಿ ಮಾತಾಡ್ತಿದ್ದೀಯಾ, ಅವಳೇ ಹೇಳಿದ್ಲು ಅಲ್ವಾ ಅವಳಿಗೆ ಜಿರಳೆ ಅಂತ ಹೇಳಿದರೆ ಭಯ ಅಂತ, ಏನಾದರೂ ಭಯ ಪಟ್ಕೊಂಡಾಗ ರಾತ್ರಿ ಹಗಲು ಅಂತ ಹೇಳಿ ಏನಾದರೂ ಗೊತ್ತಾಗುತ್ತಾ, ಕೂಗೋದು ಒಂದೇ ಅಲ್ವಾ, ಎಲ್ಲರೂ ತಾನೇ ಇದನ್ನೇ ಮಾಡೋದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಅತ್ತೆ, ನನಗೆ ಬೇಕಾದರೆ ಹುಲಿ ಬಂದರೂ ನಾನು ಭಯ ಪಟ್ಕೊಳ್ಳೋದಿಲ್ಲ, ಆದರೆ ಜಿರಳೆ ನೋಡಿದರೆ ನನಗೆ ತುಂಬಾ ಭಯ ಆಗುತ್ತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಅಮ್ಮ, ಬೇಕಾದರೆ ಹುಲಿನ ಹೋಗಿ ಭೇಟಿ ಮಾಡಿ ಅದನ್ನು ಹಾಲು ಕರ್ಕೊಂಡು ಬಾ ಅಂತ ಹೇಳಿದ್ರು ಸಹಿತ ಭೂಮಿ ಹಾಲು ಕರ್ಕೊಂಡು ಬರ್ತಾಳೆ, ಆದರೆ ಜಿರಳೆ ಅಂತ ಹೇಳಿದರೆ ಮಾತ್ರ ಅವಳಿಗೆ ಭಯ ಅಂತ ಹೇಳಿದಾಗ ಅಪ್ಪು ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಓ ನಿನಗೆ ಜಿರಳೆ ಅಂತ ಹೇಳಿದ್ರೆ ಭಯನ, ಮಾಡ್ತೀನಿ ಇರು, ಇವಾಗ ನಿನಗೆ ಸರಿಯಾಗಿ ಮತ್ತೆ ಅಜ್ಜಿ ಕೈಯಲ್ಲಿ ಬಯಸ್ತೀನಿ ಅಂತ ಹೇಳಿ ಅಪ್ಪು ಗಟ್ಟಿಯಾಗಿ ಜಿರಳೆ ಜಿರಳೆ ಅಂತ ಹೇಳಿ ಕೂಗ್ತಾಳೆ. ಆವಾಗ ಭೂಮಿ ಮತ್ತೆ ಗಾಬರಿಯಾಗಿ ಓಡಿ ಹೋಗಿ ಅಜಿತ್ನ ತಪ್ಕೊಳ್ತಾಳೆ. ಆದರೆ ಭೂಮಿ ತಪ್ಕೊಂಡಾಗ ಅಜಿತ್ಗೆ ಮುಜುಗರಾಗಿ ಭೂಮಿನ ಬಿಡಿಸ್ತಾನೆ. ಆವಾಗ ಇದನ್ನ ಗಮನಿಸಿದ ಅಪ್ಪು ಓಹೋ ಏನೋ ಇದೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಅಪ್ಪು ಮತ್ತೆ ಅಶ್ವಿನಿ ನೋಡ್ತಾ ಇರುವುದನ್ನು ನೋಡಿ ಅಜಿತ್ ಅಂದ್ಕೊಳ್ತಾನೆ, ಅಬ್ಬಬ್ಬ ಇವರಿಬ್ಬರು ಎಷ್ಟೊತ್ತಿಗೂ ನನ್ನ ಮೇಲೆ ಕಣ್ಣನ್ನು ಇಟ್ಕೊಳ್ತಿದ್ದಾರೆ ಇಟ್ಕೊಳ್ತಾರಲ್ಲ ಅಂತ ಹೇಳಿ, ಏನು ಚಿನ್ನ ಇದಕ್ಕೆಲ್ಲ ನೀನು ಭಯ ಪಟ್ಕೊಳ್ಳೋದಾ, ಇದಕ್ಕೆಲ್ಲ ನೀನು ಭಯ ಪಟ್ಕೊಳ್ಬಾರ್ದು, ಧೈರ್ಯವಾಗಿ ನನ್ನನ್ನು ಬಂದು ತಪ್ಕೊಳ್ಬೇಕು ಅಂತ ಹೇಳಿ ಮತ್ತೆ ಮ್ಯಾನೇಜ್ ಮಾಡ್ತಾನೆ. ನಂತರ ಅಜಿತ್ ಭೂಮಿ ಹತ್ರ ನಿಧಾನವಾಗಿ ಹೇಳ್ತಾನೆ, ನೋಡ್ಚಿನ್ನ, ನೀನು ಈ ಥರ ಜಿರಳೆಗೆ ಇಷ್ಟೊಂದು ಭಯ ಪಟ್ಕೊಳ್ತೀಯ ಅಂತ ಗೊತ್ತಿದ್ರೆ ನಾನು ರೂಮಲ್ಲೆಲ್ಲ ಜಿರಳೆನೇ ಬಿಟ್ಕೊಳ್ತಿದ್ದೆ, ಅವೆಲ್ಲ ಆವಾಗ ನಾವು ತುಂಬ ಚೆನ್ನಾಗಿ ರೊಮ್ಯಾನ್ಸ್ ಮಾಡಬಹುದಿತ್ತು, ಇವಾಗ ನೀನು ಬೇಗ ರೂಮ್ಗೆ ಬಾ ಆಯ್ತಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಜಿತ್ ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೋಡಿದ್ಯಾ ಸಿಕ್ಕದಲ್ಲೆಲ್ಲ ರೊಮ್ಯಾನ್ಸ್ ಇವ್ರದ್ದು, ಎಲ್ಲಿ ಯಾವಾಗ ಯಾವಾಗ ಹೇಗಿರಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಇದೇ ನನಗೆ ಇಷ್ಟನೇ ಆಗ್ತಿಲ್ಲ ಅಂತ ಹೇಳಿದಾಗ ಸಂಗೀತ ಅಜಿತ್ ಇಲ್ಲಿಂದ ಸುಮ್ಮನೆ ಹೊರಟೋದ್ರೆ ಸರಿ ಅಂತ ಹೇಳಿದಾಗ ಅಜಿತ್ ಅಲ್ಲಿಂದ ರೂಮ್ಗೆ ಹೋಗ್ತಾನೆ. ನಂತರ ಅಪ್ಪು ಮತ್ತೆ ಅಶ್ವಿನಿ ಕೂಡ ರೂಮ್ಗೆ ಹೋಗ್ತಾರೆ. ಅಶ್ವಿನಿ ಕೈಗೆಲ್ಲ ಮಾಯಶ್ಚರೈಸ್ ಹಚ್ಕೊ ಹಚ್ಕೊಳ್ತಾ ಇರಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಏನ ಅಪ್ಪು ನೀನು, ನನಗೆ ಅವರಿಬ್ಬರು ತಪ್ಕೊಂಡಿರೋದನ್ನ ನೋಡಿ ಮೈಯೆಲ್ಲ ಉರಿತಾ ಇದೆ, ಆದರೆ ನೀನು ನೋಡಿದರೆ ಇಲ್ಲ ಈಗ ಕೂಲಾಗಿದೆಯಲ್ಲ ಅಂತ ಹೇಳಿದಾಗ ಅಶ್ ಅಪ್ಪು ಹೇಳ್ತಾಳೆ, ಹೌದಾ ನಿನಗೆ ಮೈಯೆಲ್ಲ ಉರಿತಿದೆಯಾ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇದೇನಪ್ಪು ನಿನಗೆ ಅವರಿಬ್ಬರು ತಪ್ಕೊಂಡಿರೋದಕ್ಕೆ ಏನು ಅನ್ನಿಸ್ತಾನೆ ಇಲ್ವಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ತಗೋ ನೀನು ಕೂಡ ಇದನ್ನು ಕೈಗೆಲ್ಲ ಹಚ್ಕೋ, ಆವಾಗ ನಿನಗೂ ಕೂಡ ಕೂಲಾಗುತ್ತೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಏನಪ್ಪು ಈ ವಿಷಯದಲ್ಲೂ ತಮಾಷೆ ಮಾಡ್ತಿದ್ದೀಯಲ್ಲ, ನನಗಂತೂ ತುಂಬಾ ಕೋಪ ಬರ್ತಿದೆ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಇನ್ನೇನು ಹೇಳಬೇಕು ಅಶ್ವಿನಿ, ನೀನು ಮೇಲ್ನೋಟಕ್ಕೆ ಅಷ್ಟೇ ಅವರನ್ನು ನೋಡಿ ಉರ್ಕೊಳ್ತಿದ್ದೀಯ, ಆದರೆ ನನಗೆ ಅದರಲ್ಲಿ ಒಂದು ಪಾಯಿಂಟ್ ಕಾಣಿದ್ ಕಂಡಿದೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಏನಪ್ಪು ಈ ರೀತಿ ಎಲ್ಲ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಅಶ್ವಿನಿ, ನೀನೊಂದು ಅಬ್ಸರ್ವ್ ಮಾಡಿದ್ಯಾ, ನಿಮ್ಮಿಬ್ ನಿಮ್ಮ ಯಾರ ಕಣ್ಣಿಗೂ ಕಾಣದೇ ಇರೋದು ಈ ಹದ್ದಿನ ಕಣ್ಣು ಅಪ್ಪುಗೆ ಕಾಣಿದೆ ಅಂತ ಹೇಳಿ, ಏನು ಗೊತ್ತಾ ಅಶ್ವಿನಿ, ನೀ ಭೂಮಿ ಜಿರಳೆ ಅಂತ ಹೇಳಿ ಭಯ ಪಟ್ಕೊಂಡು ಆ ಅಜಿತ್ನ ತಪ್ಕೊಂಡಿರ್ಬೇಕಾದ್ರೆ ಅಜಿತ್ ಎಷ್ಟು ಮುಜುಗರ ಪಟ್ಕೊಂಡ ಅಂತ ಗೊತ್ತಾ ನಿನಗೆ? ಅಷ್ಟೇ ಅಲ್ಲ, ಭೂಮಿನ ಅವಾಯ್ಡ್ ಮಾಡೋದಕ್ಕೂ ಪ್ರಯತ್ನ ಪಟ್ಟ, ಆದರೆ ನಾನು ಮತ್ತೆ ನೀನು ಅವನನ್ನು ನೋಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಅವನು ಮತ್ತೆ ನಾಟಕ ಮಾಡೋದಕ್ಕೆ ಶುರು ಮಾಡಿಬಿಟ್ಟ. ಪ್ರತಿ ಸಲನೂ ಅವನು ಮಾಡ್ತಾ ಇರೋದು ಇದನ್ನೇ ಅಲ್ವಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಹೌದು ಅಪ್ಪು, ನನಗೂ ಕೂಡ ಅದನ್ನು ನೆನೆಸ್ಕೊಂಡ್ರೆ ಹಾಗೆ ಅನಿಸ್ತಿದೆ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಹೌದು ಅಶ್ವಿನಿ, ನನಗೆ ಇವಾಗಲೂ ಬಲವಾಗಿ ಅನಿಸ್ತಾ ಇದೆ ಅವರಿಬ್ಬರು ನಿಜವಾಗ್ಲೂ ಗಂಡ ಹೆಂಡತಿ ಅಲ್ವೇ ಅಲ್ಲ, ಮನೆಯವ್ರ ಎದುರಿಗೆ ಅವರಿಬ್ಬರು ಗಂಡ ಹೆಂಡತಿ ಅಂತ ಹೇಳಿ ನ ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ, ನಮ್ಮೆಲ್ಲರ ಕಣ್ಣಿಗೆ ಮಣ್ಣನ್ನು ಎರಚ್ತಾ ಇದ್ದಾರೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಹೌದು ಅಪ್ಪು, ನನಗೂ ಕೂಡ ಇವಾಗ ಹಾಗೆ ಅನಿಸ್ತಾ ಇದೆ, ಆದರೆ ಏನು ಮಾಡೋದು, ಅವರಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತ ಹೇಳಿ ನಾವು ಹೇಗೆ ಸಾಬೀತು ಮಾಡೋದು ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ನೀನೇನು ಯೋಚನೆ ಮಾಡಬೇಡ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋದ್ರೊಳಗಡೆ ಅವರಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ ಹೇಳಿ ಅವಳನ್ನು ನಾವು ಈ ಮನೆಯಿಂದ ಹೊರಗಡೆ ಹೋಗುವ ಹಾಗೆ ಮಾಡುವ ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾ ಖುಷಿಯಾಗಿ, ಸರಿ ಅಪ್ಪು, ಈ ಕೆಲಸಕ್ಕೆ ನಾನು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಅಶ್ ಅಪ್ಪುಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಬೆಳಗಾಗುತ್ತೆ, ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಡಿಫರೆಂಟ್ ಡಿಫರೆಂಟ್ ಆಗಿ ಸೂಪರಾಗಿ ರೆಡಿಯಾಗಿ ಬರ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ನೋಡು ಸಂಗೀತ, ಜಾಸ್ತಿ ಹೊತ್ತು ಮಾಡಬೇಡ, ಇಷ್ಟು ವರ್ಷ ಹೇಗೆ ಹಬ್ಬನ ಮಾಡ್ತಿದ್ದೀವೋ ಅದೇ ಥರ ಪೂಜೆ ಮಾಡಿ ಬೇಗ ನೀನು ತಿಂಡಿ ತಿನ್ನು, ನೀನು ಬೆಳಿಗ್ಗೆ ಎದ್ದು ನಮಗೆಲ್ರಿಗೂ ಜ್ಯೂಸು ಅದು ಇದು ಅಂತ ಹೇಳಿ ಕೊಟ್ಟು ನಮ್ಮೆಲ್ಲರ ಹೊಟ್ಟೆಯನ್ನು ತುಂಬಿಸಿದ್ದೀಯ, ಆದರೆ ನೀನು ಮಾತ್ರ ಖಾಲಿ ಹೊಟ್ಟೆಯಲ್ಲಿದ್ದೀಯ, ಹಾಗಾಗಿ ಬೇಗ ಪೂಜೆ ಮಾಡಿ ಏನಾದರೂ ತಿಂಡಿ ತಿನ್ನು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ಈ ಸಲ ನಾವು ವರಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇಲ್ಲ, ವರಮಹಾಲಕ್ಷ್ಮಿ ವ್ರತನೇ ಮಾಡ್ತಾ ಇದ್ದೀವಿ ಅಮ್ಮ, ಅದಕ್ಕೆ ನಾನು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನು ಸಂಗೀತ ಇದು, ನಮ್ಮನೆ ರೂಲ್ಸ್ ಏನು ಅಂತ ಹೇಳಿ ನಿನಗೆ ಗೊತ್ತಿಲ್ವಾ? ನಮ್ಮನೆ ನಿಯಮದ ಪ್ರಕಾರ ಈ ಮನೆ ವ್ರ ವರಮಹಾಲಕ್ಷ್ಮಿ ವ್ರತನ ಮಾಡಬೇಕಾಗಿರೋದು ನಮ್ಮನೆ ಸೊಸೆ ಅಲ್ವಾ? ನಮ್ಮನೆ ಸೊಸೆ ಶಾರದಾ ಯಾವಾಗ ಈ ಮನೆಯಲ್ಲಿ ಕಾಣ್ತಾ ಇಲ್ವೋ ಆವಾಗಿನಿಂದಲೇ ನಾವು ವ್ರತ ಮಾಡಬೇಕು, ವ್ರತನ ನಿಲ್ಲಿಸಿದ್ವಿ ಅಲ್ವಾ? ಇವಾಗ ನೀನು ವರಮಹಾಲಕ್ಷ್ಮಿ ವ್ರತ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ನೀನು ಈ ಮನೆ ಮಗಳು, ಹಾಗಾಗಿ ಈ ವ್ರತನ ಮಾಡಬೇಕಾಗಿರೋದು ನಮ್ಮನೆ ಸೊಸೆ. ವ್ರತ ಮುಗಿದ ಮೇಲೆ ಆ ಮಡಿಲಕ್ಕಿನ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡ್ಕೊಂಡು ಬರಬೇಕು ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತು ಅಲ್ವಾ? ಇದನ್ನು ಸೊಸೆನೇ ಮಾಡಬೇಕಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಅಮ್ಮ, ನನಗೆ ಯಾವುದೂ ಕೂಡ ನೆನಪು ಹೋಗಿಲ್ಲ, ಈ ವ್ರತನ ನಾನು ಮಾಡ್ತಾ ಇಲ್ಲ, ಈ ವ್ರತನ ನನ್ನ ಸೊಸೆ ಭೂಮಿನ ಭೂಮಿ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಜ್ಜಿಗೆ ಕೋಪ ಬಂದು, ಸಂಗೀತ ನೀನು ಅವಳನ್ನ ಸೊಸೆ ಅಂತ ಒಪ್ಕೊಂಡಿರ್ಬೋದು, ಆದರೆ ನಾನು ಇನ್ನು ಅವಳನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದು ಸಾಧ್ಯನೂ ಇಲ್ಲ. ಹಾಗಾಗಿ ಸುಮ್ಮನೆ ನೀನು ಪೂಜೆನ ಮಾಡು ಮಾಡಿ ಬೇಗ ಮುಗಿಸು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಅಮ್ಮ, ನೀನು ಏನೇ ಹೇಳಿದ್ರು ಸಹಿತ ಇದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸರಿ ಹಾಗಾದರೆ ನೀನು ಒಪ್ಕೊಂಡಿಲ್ಲ ಅಂತ ಹೇಳಿದರೆ ನಿನ್ನ ಹಠ, ನಾನು ಇದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಅಮ್ಮ, ನಾನು ಕೂಡ ನೀನು ಒಪ್ಕೊಳ್ಳೋ ತನಕ ಏನನ್ನು ಕೂಡ ತಿನ್ನದೆ ಉಪವಾಸ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಜ್ಜಿಗೆ ಕೋಪ ಬಂದು, ಸಂಗೀತ ಇದೆಲ್ಲ ನಿನಗೆ ಯಾಕೆ ಅರ್ಥ ಆಗೋದಿಲ್ಲ? ಒಂದು ವೇಳೆ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಿರ್ಬೇಕಾದ್ರೆ ಏನಾದರೂ ತಪ್ಪಾದರೆ ನಮ್ಮ ಕುಲದೇವರಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಲ್ವಾ? ಆವಾಗ ಏನಾದರೂ ತಪ್ಪಾದರೆ ನಮ್ಮ ಭವಿಷ್ಯದ ಪೀಳಿಗೆಗೆ ತೊಂದರೆಯಾಗುವುದು, ಕುಲದೇವರ ಶಾಪ ನಮ್ಮನ್ನು ಸುಮ್ಮನೆ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀಯಾ? ನೀನೇನೇ ಮಾಡು, ನಿನ್ನ ಹಠ ನಿನಗೆ ಅಂತ ಹೇಳಿ ಅಜ್ಜಿ ಕೋಪದಿಂದ ರೂಮ್ಗೆ ಹೋಗ್ತಾರೆ. ಆವಾಗ ಅಪ್ಪು ಕೂಡ ಅಶ್ವಿನಿನ ಕರ್ಕೊಂಡೋಗಿ ಹೊರಗಡೆ ಹೋಗಿ ಹೇಳ್ತಾಳೆ, ನೋಡಿದ್ಯಾ ಅಶ್ವಿನಿ, ಅಜ್ಜಿ ಎಷ್ಟು ಕೋಪ ಮಾಡ್ಕೊಂಡ್ರು ಅಂತ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಹೌದು ಅಪ್ಪು, ನನಗಂತೂ ತುಂಬಾನೇ ಖುಷಿಯಾಯಿತು ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಇಲ್ಲ ಅಶ್ವಿನಿ, ಈ ವ್ರತನ ಆ ಭೂಮಿನೇ ಮಾಡಬೇಕು ಅಂತ ಹೇಳಿದಾಗ ಅಜ್ ಅಶ್ವಿನಿ ಹೇಳ್ತಾಳೆ, ಅಪ್ಪು ನಿನಗೆ ಏನಾಗಿದೆ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಹೌದು ಅಶ್ವಿನಿ, ಆವಾಗ ಅಜ್ಜಿ ಏನು ಹೇಳಿದ್ರು ಹೇಳು, ಈ ವ್ರತ ಏನಾದರೂ ತಪ್ಪಾದರೆ ಕುಲದೇವರ ಶಾಪ ತಟ್ಟಿ ನಮ್ಮ ಭವಿಷ್ಯದ ಪೀಳಿಗೆಗೆ ತೊಂದರೆ ಆಗುತ್ತೆ ಅಂತ ಹೇಳಿ, ಹೌದು ತಾನೇ? ಹಾಗಾಗಿ ಈ ವ್ರತ ಭೂಮಿ ಮಾಡಿದರೆ ಏನಾಗುತ್ತೆ ಹೇಳು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಆ ಭೂಮಿ ಈ ವ್ರತನ ತಪ್ಪಾಗಿ ಮಾಡಿ ಅಜ್ಜಿಗೆ ಇನ್ನೂ ಕೂಡ ಕೋಪ ಬರೋದು ಜಾಸ್ತಿ ಆಗುತ್ತೆ ಅಂತ ಹೇಳಿದಾಗ ಅಶ್ವಿ ಅಪ್ಪು ಹೇಳ್ತಾಳೆ, ಹೌದು ಅಶ್ವಿನಿ, ನಾವಿವಾಗ ಅಜ್ಜಿ ಈ ವ್ರತನ ಭೂಮಿನೇ ಮಾಡಲಿ ಮಾಡುವ ಹಾಗೆ ಒಪ್ಪಿಸಬೇಕು. ಆಮೇಲೆ ಏನಾದರೂ ತಪ್ಪಾದರೆ ಆ ಅಜ್ಜಿನೇ ಆ ಭೂಮಿನ ಕತ್ತಿಡಿದು ಹೊರಗಡೆ ದಬ್ತಾರೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಸರಿ ಅಪ್ಪು, ನಾವಿವಾಗ ಅಜ್ಜಿನ ಒಪ್ಪಿಸುವ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ರಾಮ್ ಸಂಗೀತನಿಗೆ ಹೇಳ್ತಾರೆ, ಸಂಗೀತ ಯಾಕೆ ನಿನಗೆ ಈ ಥರ ಹಠ, ನೀನು ಒಂದು ವೇಳೆ ತಿಂಡಿ ತಿನ್ನಿಲ್ಲ ಅಂತ ಹೇಳಿದರೆ ನಿನಗೆ ತಲೆ ಸುತ್ತ ಬರುತ್ತೆ ಅಂತ ಹೇಳಿ ನಿನಗೆ ಗೊತ್ತಿಲ್ವಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಗೊತ್ತು ಅರ್ಸ್ ಗೊತ್ತು ರೀ, ಆದರೆ ಏನು ಮಾಡೋದು, ನಮ್ಮಮ್ಮ ನನ್ನ ಸೊಸೆಗೆ ಪೂಜೆ ಮಾಡೋದಕ್ಕೆ ಬಿಡ್ತಾ ಇಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಯಾಕೆ ಸುಮ್ಮನೆ ಈ ರೀತಿ ಹಠ ಮಾಡ್ತಿದ್ದೀಯಾ, ಭೂಮಿ ವ್ರತ ಮಾಡೋದು ಅಜ್ಜಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಬಿಡು, ಯಾಕೆ ಸುಮ್ಮನೆ ಅವ್ರ ಮನಸ್ಸನ್ನು ನೋವು ಮಾಡ್ತೀಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಅತ್ತೆ, ಹಿರಿಯವ್ರ ಮನಸ್ಸನ್ನು ನೋವು ಮಾಡಿ ನಾನು ಈ ಪೂಜೆ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ ಅಲ್ವಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಭೂಮಿ, ನಿನ್ನ ಹಕ್ಕನ್ನು ನೀನೇ ಪಡ್ಕೊಳ್ಬೇಕು. ಈ ವರ್ಷ ಅಮ್ಮ ಕೋಪ ಮಾಡ್ಕೊಂಡ್ರೆ ಏನಂತೆ, ಬರುವ ವರ್ಷದಿಂದ ಅವರೇ ನಿನಗೆ ಪೂಜೆ ಮಾಡೋದಕ್ಕೆ ಹೇಳ್ತಾರೆ, ಮುಂದಿನ ವರ್ಷದಿಂದ ನೀನೇ ಮುಂದುವರ್ಸ್ಕೊಂಡು ಹೋಗ್ಬೋದು ಅಲ್ವಾ ಅಂತ ಹೇಳಿದಾಗ ಅಜಿತ್ ಬಾಯಿ ತಪ್ಪಿ ಹೇಳ್ತಾನೆ, ಅಮ್ಮ ಮುಂದಿನ ವರ್ಷ ಭೂಮಿ ಅಂತ ಹೇಳಿದಾಗ ತಕ್ಷಣ ನೆನಪಾಗಿ ಸುಮ್ಮನಾಗ್ತಾನೆ. ಆವಾಗ ಭೂಮಿನೂ ಕೂಡ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಹೌದು ಅತ್ತೆ, ಮುಂದಿನ ವರ್ಷ ಈ ಮನೆಯಲ್ಲಿ ನಾನೇ ಇರೋದಿಲ್ಲ, ಈ ಮನೆಯಲ್ಲಿ ನಾನು ಇನ್ನು ಇರೋದು ಕೇವಲ ಎಂಟು ತಿಂಗಳು ಅಷ್ಟೇ, ಹಾಗಾಗಿ ಯಾಕೆ ಸುಮ್ಮನೆ ಹಠ ಮಾಡ್ತಿದ್ದೀರಾ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು, ಅತ್ತೆ ಸುಮ್ಮನೆ ಅಜ್ಜಿ ಮನಸ್ಸನ್ನು ನೋವು ಮಾಡೋದು ಬೇಡ ಬಿಡಿ, ನೀವೇ ಈ ಪೂಜೆನ ಮಾಡಿ ಬೇಗ ತಿಂಡಿ ತಿನ್ನಿ ಅಂತ ಹೇಳಿದಾಗ ದೇವಿಯನಿಗೆ ಅಜಿತ್ ಮತ್ತು ಭೂಮಿ ಮಾತಿನ ಮೇಲೆ ಅನುಮಾನ ಶುರುವಾಗುತ್ತೆ. ನಂತರ ದೇವಯಾನಿ ಈ ಪೂ ವ್ರತನ ಭೂಮಿನೇ ಮಾಡುವ ಹಾಗೆ ಮಾಡಬೇಕು, ಹಾಗೆ ಈ ವ್ರತ ಏನಾದರೂ ಅವಳು ತಪ್ಪು ಮಾಡಿದರೆ ಕುಲದೇವರ ಶಾಪ ತಟ್ಟುತ್ತೆ, ಆಮೇಲೆ ಕೆಟ್ಟ ಪರಿಣಾಮನ ಎದುರಿಸಬೇಕಾಗುತ್ತೆ ಅಂತ ಹೇಳಿ ಅತ್ತೆ ಹೇಳಿದ್ರೆ ಅಲ್ವಾ ಹೇಳಿದ್ರು ಅಲ್ವಾ, ಒಂದು ವೇಳೆ ಈ ವ್ರತನ ಭೂಮಿನ ತಪ್ಪಾಗಿ ಮಾಡಿದರೆ ಹೇಗಿರುತ್ತೆ ಅಂತ ಹೇಳಿ ಅಲ್ಲಿಂದ ಅತ್ತೆನ ಒಪ್ಪಿಸಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಹೋಗ್ತಾಳೆ. ಈ ಕಡೆ ಅಪ್ಪು ಮತ್ತೆ ಅಶ್ವಿನಿ ಇಬ್ಬರು ಕೂಡ ಅಜ್ಜಿಗೆ ಭೂಮಿನೇ ವ್ರತ ಮಾಡಲಿ ಅಂತ ಹೇಳಿ ಬೆಣ್ಣೆ ಹಚ್ಚಿ ಮಾತಾಡ್ತಾ ಇರ್ ಒಪ್ಪಿಸುತ್ತಾ ಇರಬೇಕಾದ್ರೆ ಅಲ್ಲಿಗೆ ದೇವಯಾನಿ ಬಂದು, ಹೌದು ಅತ್ತೆ, ಈ ವ್ರತ ಭೂಮಿ ಮಾಡಲಿ ಬಿಡಿ, ಸುಮ್ಮನೆ ಸಂಗೀತದ ಮನಸ್ಸನ್ನ ಯಾಕೆ ನೋವು ಮಾಡಬೇಕು ಅಲ್ವಾ, ಅದು ಅಲ್ಲದೆ ಅವಳು ಏನು ತಿನ್ನುವುದಿಲ್ಲ ಅಂತ ಹೇಳಿ ಬೇರೆ ಹಠ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಇಲ್ಲ ದೇವಯಾನಿ, ನೀವು ಯಾರು ಏನೇ ಹೇಳಿದ್ರು ಸಹಿತ ಅದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅತ್ತೆ ನಿಮ್ಗೇನು ಭಯ ಹೇಳಿ, ಭೂಮಿ ಆ ವ್ರತನ ತಪ್ಪಾಗಿ ಮಾಡ್ತಾಳೆ ಅಂತ ಹೇಳಿ ಅಷ್ಟೇ ತಾನೇ, ಸರಿ ಆ ಭೂಮಿ ವ್ರತನ ಸರಿಯಾಗಿ ಮಾಡ್ತಾಳೆ ಅನ್ನೋ ಭರವಸೆ ನನಗಿದೆ. ಒಂದು ವೇಳೆ ಭೂಮಿ ಏನಾದರೂ ತಪ್ಪಾಗಿ ವ್ರತ ಮಾಡಿದರೆ ನೀವೇ ನಿಮ್ಮ ಕೈಯಾರೆ ಅವಳ ಕತ್ತನ್ನು ಹಿಡಿದು ಈ ಮನೆಯಿಂದ ಶಾಶ್ವತವಾಗಿ ಹೊರಗಡೆ ಹಾಕಿ ಅಂತ ಹೇಳಿದಾಗ ಅಜ್ಜಿ ಅಪೇಕ್ಷೆ ಮತ್ತು ಅಶ್ವಿನಿನೂ ಕೂಡ ಇದಕ್ಕೆ ಸಾಥ್ ಕೊಡ್ತಾರೆ. ಆವಾಗ ಸರಿ ಆಯಿತು, ನಿಮ್ಮ ಮಾತಿಗೋಸ್ಕರ ನಾನು ಒಪ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಅಜ್ಜಿ ಬರ್ತಾರೆ. ಆವಾಗ ಸಂಗೀತ ಹಠ ಮಾಡಿ ಕೂತ್ಕೊಂಡಿರೋದನ್ನು ನೋಡಿ ಅಜ್ಜಿ ಹೇಳ್ತಾರೆ, ಸಂಗೀತ ತಿಂಡಿ ತಿನ್ನು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಅಮ್ಮ, ನೀನು ಒಪ್ಕೊಳ್ಳೋ ತನಕ ನಾನು ತಿಂಡಿ ತಿನ್ನೋದಿಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸರಿ ನಿನ್ನ ಹಠನೇ ಗೆದ್ಬಿಡ್ತು ಬಿಡು, ಆ ಹುಡುಗಿ ಪೂಜೆ ಮಾಡಲಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಅಮ್ಮ, ನನ್ನ ಹಠ ಗೆದ್ದಿದ್ದು ಅಲ್ವಾ, ಅಲ್ಲ ನೀನು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ಗೆದ್ದಿರೋದು ಅಂತ ಹೇಳಿದಾಗ ಅಜ್ಜಿ ಏನೋ ಒಂದು ಅಂತ ಹೇಳಿ ಸುಮ್ಮನಾಗ್ತಾರೆ. ನಂತರ ಸಂಗೀತ ಹೇಳ್ತಾಳೆ, ಬಾ ಭೂಮಿ ಪೂಜೆ ಮಾಡು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಇದರಲ್ಲಿ ನಂದೊಂದು ಕಂಡೀಷನ್ ಇದೆ ಅಂದಾಗ ಸಂಗೀತ ಹೇಳ್ತಾಳೆ, ಏನಮ್ಮ ಅದು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಒಂದು ವೇಳೆ ಈ ಹುಡುಗಿ ಮಾಡುವ ವ್ರತದಲ್ಲಿ ಏನಾದರೂ ತಪ್ಪು ನನ್ನ ಕಣ್ಣಿಗೆ ಬಿದ್ದರೆ ಈ ಹುಡುಗಿ ಅಜಿತ್ ಜೊತೆ ಡೆಲ್ಲಿಗೆ ಹೋಗೋದಲ್ಲ, ಪರ್ಮನೆಂಟಾಗಿ ಶಾಶ್ವತವಾಗಿ ಈ ಹುಡುಗಿ ನಮ್ಮ ಮನೆನ ಬಿಟ್ಟು ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಶಾಕ್ ಆಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಏನಮ್ಮ ಯಾಕೆ ಈ ರೀತಿಯಾಗಿ ನನ್ನ ಮನಸ್ಸಿಗೆ ನೋವು ಕೊಡ್ತಾ ಇರ್ತೀಯ ನೀನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನನಗೆ ಗೊತ್ತುಂಟು ಇವರು ಪೂಜೆಗೆ ವ್ರತಕ್ಕೆ ಭೂಮಿ ಮಾಡಲಿ ಅಂತ ಹೇಳಿ ಒಪ್ಕೊಂಡಿರುವಾಗಲೇ ಏನೋ ಟ್ವಿಸ್ಟ್ ಇದೆ ಅಂತ ನಾನು ಅಂದ್ಕೊಂಡಿದ್ದೆ, ನನ್ನ ಅನುಮಾನ ನಿಜ ಆಯಿತು ಅಂತ ಹೇಳಿ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದಮ್ಮ ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಜ್ಜಿಗೆ ಮಾತಾಡ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಅಯ್ಯೋ ಪ್ಲೀಸ್ ಎಲ್ಲರೂ ಕೂಡ ಕೂಡ ಸ್ವಲ್ಪ ಸುಮ್ಮನಿರಿ, ನಾನು ಅಜ್ಜಿ ಸವಾಲನ್ನು ಎದುರಿಸೋದಕ್ಕೆ ರೆಡಿಯಾಗಿದ್ದೀನಿ. ಅಜ್ಜಿ ಹೇಳಿದಾಗೆ ಒಂದು ವೇಳೆ ನಾನು ಮಾಡುವ ವ್ರತದಲ್ಲಿ ಏನಾದರೂ ತಪ್ಪಾದರೆ ನಾನೇ ಈ ಮನೆ ಬಿಟ್ಟು ಶಾಶ್ವತವಾಗಿ ದೂರ ಹೊರಡ್ತೀನಿ ಅಂತ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಭೂಮಿ ಮತ್ತೆ ಪುನಃ ಸೂಪರಾಗಿ ಹಬ್ಬಕ್ಕೆ ಅಂತ ಹೇಳಿ ರೆಡಿಯಾಗಿ ಬರ್ತಾಳೆ. ಆವಾಗ ಭೂಮಿನ ನೋಡಿ ಅಜಿತ್ ನಿಜವಾಗ್ಲೂ ಶಾಕ್ ಆಗಿ ಹಾಗೆ ಕಳೆದೋಗ್ಬಿಡ್ತಾನೆ. ಆವಾಗ ಭೂಮಿ ಬಂದು, ಸಾಯ್ಬ್ರೆ ಸಾಯ್ಬ್ರೆ ಏನಾಯಿತು, ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ನಾನು ನೋಡಲಿಕ್ಕೆ ಚೆನ್ನಾಗಿ ಕಾಣ್ತಾ ಇಲ್ವಾ, ಈ ಸ್ಯಾರಿ ನನಗೆ ಚೆನ್ನಾಗಿ ಕಾಣ್ತಾ ಇಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನಿಲ್ಲ ಭೂಮಿ, ಸುಮ್ಮನೆ ನೋಡ್ತಾ ಇದ್ದೆ ಅಷ್ಟೇ, ಆದರೆ ಒಂದು ವಿಷಯ ಹೇಳಲ್ಲ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಅದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನೀನು ಸೂಪರಾಗಿ ಕಾಣ್ತಿದ್ದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನು ಕಿಂಡಲ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾಳೆ ಹೇಳ್ತಾನೆ, ಇಲ್ಲ ಭೂಮಿ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನೀನು ಸೂಪರಾಗಿಯೇ ಕಾಣ್ತಿದ್ದೀಯಾ, ತುಂಬ ಸುಂದರವಾಗಿ ಕಾಣ್ತಿದ್ದೀಯಾ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ ನಾಚ್ಕೊಳ್ತಾಳೆ. Thank you.